ಕಳಲೆ ಸಾಂಬಾರ್ ಮಾಡುವ ವಿಧಾನ. ಗೈಸ್, ಇದಕ್ಕೆ ಬೇಕಾಗಿರುವಂಥ ಇಂಪಾರ್ಟೆಂಟಾಗಿ ಮೇನ್ ಇಂಗ್ರೀಡಿಯೆಂಟ್ಸೇ ಕಳಲೆ. ಇದನ್ನು ನಾನು ಒಂದು ದಿವಸ ಮುಂಚೆನೇ ನೀರಲ್ಲಿ ನೆನೆಸಿ ನೀಟಾಗಿ ಅದು ನೊರೆ ಎಲ್ಲ ಬಿಟ್ಟಾದ ಮೇಲೆ ಅದನ್ನು ವಾಶ್ ಮಾಡಿ 10ರಿಂದ 11 ಟೈಮ್ಸ್ ನಾನು ವಾಶ್ ಮಾಡಿ ಎತ್ತಿ ಇಟ್ಟಿದ್ದೀನಿ. ನೀಟಾಗಿ ಕೂಡ ನೀರು ಸೋಸಿ ಎತ್ತಿಟ್ಟಿದ್ದೀನಿ ಇದನ್ನು. ಮತ್ತು ಇದಕ್ಕೆ ನಾನು ಕಾಳುಗಳನ್ನ ಏನೇನು ಹಾಕಿದ್ದೀನಿ ಅಂತ ಅಂದರೆ ಗೈಸ್ ನೋಡಿ, ಕಡಲೆಕಾಯಿ ಬೀಜ ಹಾಕಿದ್ದೀನಿ, ಕಡಲೆಕಾಳು, ಕಾಬೂಲ್ ಕಡಲೆ, ಮತ್ತು ತೊಗರಿಬೇಳೆ, ಅಲಸಂದಿ ಕಾಳು, ಅವರೆಕಾಳು, ಮಾಮೂಲಿ ತೊಗರಿಬೇಳೆ ಹಾಕಿದ್ದೀನಿ. ಕಡಲೆಕಾಯಿ ಬೀಜ ಆಪ್ಷನಲ್, ನಿಮಗೆ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ ಗೈಸ್. ನನಗೆ ಕಡಲೆಕಾಯಿ ತುಂಬ ಇಷ್ಟ ಸಾಂಬಾರಿಗೆ ಹಾಕೋದ್ರಿಂದಾಗಿ, ಹಾಗಾಗಿ ನಾನು ಕಡಲೆಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ನಾನು ನೆನೆಸಿ ನೀಟಾಗಿ ಎಲ್ಲ ಚೆನ್ನಾಗಿ ನೆಂದಿದೆ, ಹಾಗಾಗಿ ನಾನು ಇದನ್ನು ನೀಟಾಗಿ ಇದನ್ನು ಕೂಡ ಸೋಸಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಇನ್ನು ಸೊಪ್ಪಲ್ಲಿ ಬಂದರೆ ಗೈಸ್, ನಾನು ಈ ಸೊಪ್ಪುಗಳನ್ನು ಯೂಸ್ ಮಾಡಿದ್ದೀನಿ. ಸಬ್ಸಿಗೆ ಸೊಪ್ಪು, ಮತ್ತು ದಂಟು ಸೊಪ್ಪು, ಮತ್ತು ಚಿಲ್ಕವರೆ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲ ನಾನು ನೀಟಾಗಿ ವಾಶ್ ಮಾಡಿ ನೀಟಾಗಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಮತ್ತು ತರಕಾರಿಯಲ್ಲಿ ನಾನು ಇಷ್ಟು ತರಕಾರಿನ ನಾನು ತೊಗೊಂಡಿದ್ದೀನಿ. ಬದನೆಕಾಯಿ, ಆಲೂಗಡ್ಡೆ, ಗೆಡ್ಡೆಕೋಸು, ಮತ್ತು ಹೀರೆಕಾಯಿ, ಬೀನ್ಸು. ನಾನು ಇದನ್ನು ಕೂಡ ವಾಶ್ ಮಾಡಿ ನೀಟಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಬಂದರೆ ಮಸಾಲೆಗೆ ಬೇಕಾಗಿರೋಂಥ ಐಟಮ್ ಗೈಸ್, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ, ಲವಂಗ ಒಂದು 4, ಮೆಣಸು ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಜೀರಿಗೆ, ಒಂದು ಟೊಮೆಟೊ ಆಪ್ಷನಲ್. ಟೊಮೆಟೊ ಬೇಕು ಅಂದರೆ ಟೊಮೆಟೊ ಹಾಕಿ, ಇಲ್ಲಾಂದರೆ ಓಕೆ. ನನಗೆ ಟೊಮೆಟೊ ಒಂದರಲ್ಲಿ ಅರ್ಧ ತೊಗೊಂಡಿದ್ದೀನಿ ನಾನು, ಫುಲ್ಲು ಕೂಡ ಟೊಮೆಟೊ ತೊಗೊಂಡಿಲ್ಲ. ಮತ್ತು ಇದಕ್ಕೆ ಬಂದುಬಿಟ್ಟು ನಾನು ಅಕ್ಕಿನ ಹುರಿದು ತೆಗೆದಿಟ್ಕೊಂಡಿದ್ದೀನಿ. ಅಕ್ಕಿ ಹುರಿದು ಹಾಕೋದ್ರಿಂದಾಗಿ ಸಾಂಬಾರು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಅಕ್ಕಿನ ನೀಟಾಗಿ ಹುರಿದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ ಗೈಸ್. ಮತ್ತು 2-3 ಸ್ಪೂನ್ ಖಾರದ ಪುಡಿ, 2-3 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನು ಅರಿಶಿನ ಪೌಡರ್ನ ತೊಗೊಂಡಿದ್ದೀನಿ ಗೈಸ್. ಇವಾಗ ನಾನು ಎಲ್ಲ ಮಸಾಲೆ ಐಟಮ್ನು ಕೂಡ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಶುಂಠಿ ಮಾತ್ರ ಹಾಕ್ಕೋಬೇಡಿ, ಬೇಕು ಆದರೆ ಹಾಕ್ಕೊಳ್ಳಿ. ನನಗೆ ಶುಂಠಿ ಬೇಡ ಆಗಲಿ ಅಂದ್ರಾಗಿ ನಾನು ಶುಂಠಿನ ಹಾಕ್ಕೊಳ್ತಾ ಇಲ್ಲ, ಶುಂಠಿ ಸ್ಕಿಪ್ ಮಾಡಿದ್ದೀನಿ. ಜೀರಿಗೆ ಮಾತ್ರ ಕಂಪಲ್ಸರಿ ಹಾಕ್ಕೊಳ್ಳೇಬೇಕು, ಹಾಗಾಗಿ ನಾನು ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕ್ಬಿಟ್ಟು ನೀಟಾಗಿ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇದಕ್ಕೆ ಸಾಕಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಮಸಾಲೆ ಎಷ್ಟು ನೀರು ನೀವು ಆ್ಯಡ್ ಮಾಡ್ಕೋಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಬನ್ನಿ, ಇವಾಗ ಹೋಗಿ ಮಸಾಲೆ ರುಬ್ಬಿ ಬರೋಣ. ಇದ್ದೀನಿ. ಜಾಸ್ತಿ ಕಡಲೆ ಮತ್ತು ತರಕಾರಿ ಕಾಳುಗಳು ಇರೋದ್ರಿಂದಾಗಿ ನಾನು 10 ಲೀಟ್ರ್ ಕುಕ್ಕರ್ನ ತೊಗೊಳ್ತಾ ಇದ್ದೀನಿ. ನಮ್ಮ ಕ್ವಾಂಟಿಟಿ ನೋಡಿ ಎಷ್ಟಿರುತ್ತೆ ಅಷ್ಟು ಕುಕ್ಕರ್ನ ಯೂಸ್ ಮಾಡ್ಬೋದು. ಜಾಸ್ತಿ ಇರೋದ್ರಿಂದಾಗಿ ನಾನು ದೊಡ್ಡ ಕುಕ್ಕರ್ ತೊಗೊಂಡಿದ್ದೀನಿ. ಇನ್ನೊಂದು ಅಂದರೆ 2-3 ದಿವಸ ಇಟ್ಕೊಂಡು ಇದನ್ನು ತಿನ್ಬೋದು. 3 ದಿವಸ ಆಗಲ್ಲ, 2 ದಿವಸ ಇಟ್ಕೊಂಡು ತಿನ್ಬೋದು. ಮತ್ತು ಈ ಸೀಸನಲ್ಲಿ ನಾವು ಊರ ಕಡೆ ಎಲ್ಲ ಜಾಸ್ತಿ ಮಾಡಿಬಿಟ್ಟು ಎಲ್ಲರ ಮನೆಗೂ ಶೇರ್ ಮಾಡ್ತಾ ಇರ್ತಾರೆ, ಹಾಲು ಹಾಕ್ತಾರೆ. ಕೆಲವ್ರಿಗೆ ಹಾಲು ಇಷ್ಟ ಆಗುತ್ತೆ, ಕೆಲವರಿಗೆ ಹಾಲು ಇಷ್ಟ ಆಗಲ್ಲ. ಅಂಥವ್ರು ಹಾಲನ್ನ ಸ್ಕಿಪ್ ಮಾಡ್ಕೊಬೋದು. ನನಗೇನು ಅಂತ ಅಂದರೆ ಹಾಲು ಇಷ್ಟ ಆಗಲ್ಲ ಗೈಸ್, ಹಾಗಾಗಿ ನಾನು ಹಾಲು ಹಾಕಕ್ಕೆ ಹೋಗ್ತಾ ಇಲ್ಲ. ನಾನು ಮಾಮೂಲಿಯಾಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಕೆಲವ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ ಅಲ್ವಾ, ಹಾಗಾಗಿ ನನಗೆ ಹಾಲು ಅಷ್ಟಾಗಿ ಇಷ್ಟ ಆಗಲ್ಲ, ಹಾಗಾಗಿ ನಾನು ಹಾಲು ಹಾಕ್ತಾ ಇಲ್ಲ. ನಿಮಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಹಂಗಂತ ಏನು ಸ್ಕಿಪ್ ಮಾಡಿ ಅಂತ ನಾನು ಹೇಳಲ್ಲ, ಅದು ಅವರವರ ಚಾಯ್ಸು. ಬಿದಿರು ಕಡೆ ಎಲ್ಲ ಹಾಕ್ಕೊಂಡಿದ್ದೀನಿ ಇವಾಗ. ಮತ್ತು ಬನ್ನಿ, ಹೆಚ್ಚಿಟ್ಟಿರುವಂಥ ಸೊಪ್ಪನ್ನೆಲ್ಲ ಹಾಕ್ಕೊಂಬಿಡೋಣ. ಮತ್ತು ಕಾಳು ಹಾಕ್ಕೊಳ್ತಾ ಇದ್ದೀನಿ. ತರಕಾರಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಏನು ಅಂತ ಅಂದರೆ ಗೈಸ್, ನಾನು ಇದಕ್ಕೆ ಮಸಾಲೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೆಲವರು ಮಸಾಲೆ ಆ್ಯಡ್ ಮಾಡ್ಕೊಳ್ಳಲ್ಲ, ಯಾಕೆಂದರೆ ಇದೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಮಸಾಲೆನ ಆ್ಯಡ್ ಮಾಡ್ಕೊತಾರೆ. ನಾನು ಹಂಗೆ ಮಾಡ್ತಾಯಿಲ್ಲ, ನಾನು ಮೊದಲೇ ಮಸಾಲೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಮೊದಲೇ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಇದಕ್ಕೆ ನೀಟಾಗಿ ಎಲ್ಲದಕ್ಕೂ ಕೂಡ ನೀಟಾಗಿ ಮಸಾಲೆ ಹಿಡಿಯುತ್ತೆ, ಖಾರ ಚೆನ್ನಾಗಿ ಹಿಡಿಯುತ್ತೆ ಎಲ್ಲದಕ್ಕೂ ಅಂತ ಹೇಳ್ಬಿಟ್ಟು ನೋಡಿ ಹಾಕ್ಕೊಳ್ಳಿ ಎಷ್ಟು ಬೇಕಾಗುತ್ತೆ ಅಂತ. ಆದಷ್ಟು ಇದನ್ನು ಗೊಜ್ಜು ಥರ ಮಾಡಿದ್ರೇ ಚೆನ್ನಾಗಿರುತ್ತೆ, ತುಂಬ ತಿಳಿ ಸಾರು ಥರ ಮಾಡಿದರೂ ಚೆನ್ನಾಗಿರಲ್ಲ. ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ.
ನೋಡ್ಕೊಂಡು ಹಾಕ್ಕೊಳ್ಳಿ. ಸಾಲ್ಟ್ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಕಮ್ಮಿ ಇದೆ ಅಂತ ಅನ್ಸಿದ್ರೆ ಇನ್ನೂ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ ಗೈಸ್. ಮಸಾಲೆನೇ ತುಂಬ ಗಮ್ ಅಂತ ಇದೆ. ರೀಸನ್ ಇಷ್ಟೇ, ನಾವು ಅಕ್ಕಿ ಹುರ್ದಾಕಿದ್ದೀವಲ್ಲ, ಹಾಗಾಗಿ ಮಸಾಲೆ ಗಮ್ ಅಂತ ಬರುತ್ತೆ. ಅಕ್ಕಿ ಹುರಿದಾದಷ್ಟು ತುಂಬಾ ಚೆನ್ನಾಗಿರುತ್ತೆ ಮಸಾಲೆ. ಹಾಗಾಗಿ ಅಕ್ಕಿ ನಾನು ಹುರಿದು ಹಾಕಿದ್ದೀನಿ. ಹುರಿದ್ಬಿಟ್ಟು ನೀಟಾಗಿ. ಕೆಲವರು ನೆನೆಸಿ ಹಾಕ್ತಾರೆ, ನಾನು ನೆನೆಸಿಲ್ಲ. ನಿಜ ಹೇಳ್ಬೇಕು ಸ್ನೇಹಿತರೆ, ಇದು ಘಮನ ನನಗೆ ಇವಾಗಲೇ ತಡೆಯೋಕ್ಕಾಗ್ತಾಯಿಲ್ಲ. ಇನ್ನು ಸಾಂಬಾರಿಗೆ ಇನ್ನೂ ಎಷ್ಟು ಚೆನ್ನಾಗಿ ಘಮ ಬರುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಮಸಾಲೆನೇ ತುಂಬ ಘಮ್ ಅಂತ ಇದೆ. ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ, ಯಾಕೆಂದರೆ ಇದೆಲ್ಲ ಆದಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಬೇಳೆ, ತೊಗರಿ ಬೇಳೆ ಹಾಕಿರೋದ್ರಿಂದ ಈಗ ಸಾಂಬಾರು ಸ್ವಲ್ಪ ಗಟ್ಟಿನೇ ಬರುತ್ತೆ. ಗಟ್ಟಿ, ತುಂಬ ಗಟ್ಟಿ ಆಯಿತು ಅಂದರೆ ಬೇಕಾದ್ರೆ ನೀರು ಆ್ಯಡ್ ಮಾಡ್ಕೊಂಡು ಒಂದು 5 ನಿಮಿಷ ಕುದಿಸ್ಕೊಂಡು ಆಮೇಲೆ ಬೇಕಾದರೆ ಒಗ್ಗರಣೆಗೆ ಹಾಕೋಬೋದು. ಒಂದು 4 ವಿಷಲ್ ತೊಗೊಂಡ್ಬಿಡೋಣ. ಫ್ರೆಂಡ್ಸ್, ಒಗ್ಗರಣೆಗೆ ಬಂದುಬಿಟ್ಟು ಒಂದು 2 ಲೀವ್ಸ್ ಕರಿಬೇವು ಮತ್ತು ಸಾಸಿವೆ, ಜೀರಿಗೆನ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ಆಗಿದೆ, ನೋಡೋಣ ಹೇಗೆ ಬಂದಿದೆ ಅಂತ. ವಾವ್, ಗೊಜ್ಜು ಸ್ವಲ್ಪ ಮೀಡಿಯಮಾಗೇ ಇದೆ, ಸಾಂಬಾರು ಥರ. ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬಂದಿದೆ. ಸಾಂಬಾರು ಥರನೂ ಇಲ್ಲ, ಈ ಕಡೆ ಗೊಜ್ಜು ಥರನೂ ಇಲ್ಲ, ಮೀಡಿಯಮ್ ರೇಂಜಲ್ಲಿದೆ. ಈ ಥರ ಕನ್ಸಿಸ್ಟೆಂಟಿ ಬಂದರೆ ಸಾಂಬಾರು ಥರನೂ ಇಲ್ಲ, ಗೊಜ್ಜು ಥರನೂ ಇಲ್ಲ, ಈ ಥರ ಬಂದಿದೆ, ಸಾಕು. ಇಷ್ಟಿದ್ರೆ ಓಕೆ. ಇನ್ನೂ ನಿಮಗೆ ಸಾಂಬಾರು ಬೇಕು ಅಂದರೆ ಬೇಕಾದ್ರೆ ನೀರು ಆ್ಯಡ್ ಮಾಡ್ಕೊಳ್ಳಿ. ಒಗ್ಗರಣೆಗೂ ಮುಂಚೆ ನೀರು ಆ್ಯಡ್ ಮಾಡಿಕೊಂಡು ಒಂದು 4-5 ಸತಿ ಕುದಿಸ್ಬಿಟ್ಟು ಚೆನ್ನಾಗಿ ಆಮೇಲೆ ನೀವು ಒಗ್ಗರಣೆಗೆ ಹಾಕ್ಕೊಳ್ಳಿ. ನನಗಿದು ಸಾಕು ಅಂತ ಅನಿಸುತ್ತೆ. ಓಕೆ, ಈಗ ಇದಕ್ಕೆ ಒಗ್ಗರಣೆ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀನಿ. ಸ್ನೇಹಿತರೆ, ಒಗ್ಗರಣೆ ಕೂಡ ಆಗಿದೆ, ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಥರ ಬೇಕು ಅಂದರೆ ನೀರು ಮಾಡಿಕೊಂಡು ಒಗ್ಗರಣೆ ಮುಂಚೆನೇ 4ರಿಂದ 5 ಸತಿ ಕುದಿಸ್ಕೊಂಡು ಚೆನ್ನಾಗಿ ಆಮೇಲೆ ಬೇಕಾದ್ರೆ ಒಗ್ಗರಣೆ ಹಾಕ್ಕೊಳ್ಳಿ. ನನಗೆ ಇಷ್ಟು ಸಾಕಿರೋದ್ರಿಂದಾಗಿ ನಾನೇ ನೀರು ಹಾಕಿ ಕುದ್ಸೋಕೆ ಹೋಗ್ತಾ ಇಲ್ಲ, ಸಾಕು ಇದು ಇಷ್ಟೇ. ಫೈನಲಿ ಈ ಥರ ಬಂದಿದೆ. ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಗೈಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ. Thank you guys.